ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ರೈತರ ಬಲವರ್ಧನೆ, 61 ಬೆಳೆಗಳ 109 ಬೀಜ ತಳಿ ಬಿಡುಗಡೆ ಮಾಡಿದ ಪ್ರಧಾನಿ. ತುಂಗಭದ್ರಾ ಡ್ಯಾಂ ಗೇಟ್ ಬ್ರೇಕ್, ರಾಜ್ಯದ ಎರಡನೇ ಅತಿದೊಡ್ಡ ಜಲಾಶಯಕ್ಕೆ 7 ದಶಕದಲ್ಲೇ ದೊಡ್ಡ ಸಮಸ್ಯೆ. 1.20 ಲಕ್ಷ ಶಿಕ್ಷಕರ ಮುಷ್ಕರ ಇಂದು. 2 ವಿವಿ ಸ್ಥಾಪನೆಗೆ ಚಿಂತನೆ, ಮದರಸಾಗಳಿಗೆ ಮಾನ್ಯತೆ ಕುರಿತು ಸಚಿವರ ಹೇಳಿಕೆ. ಪ್ಯಾರಿಸ್ ಕ್ರೀಡಾ ಕುಂಭಮೇಳಕ್ಕೆ ತೆರೆ, ಹಲವು ಭೀತಿಗಳ ನಡುವೆಯೂ ಯಶಸ್ವಿಯಾಗಿ ಕ್ರೀಡಾಕೂಟ ಆಯೋಜಿಸಿದ್ದ ಫ್ರಾನ್ಸ್, ವರ್ಣರಂಜಿತ ಸಮಾರಂಭದೊಂದಿಗೆ ಗೇಮ್ಸ್ ಅಂತ್ಯ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ 86% ಉದ್ಯೋಗಿಗಳು ಸ್ಥಳೀಯರು. ರಾಜ್ಯದಲ್ಲಿ ಒಟ್ಟು 8.06 ಲಕ್ಷ ಉದ್ಯೋಗಿಗಳಲ್ಲಿ ಸಿಂಹಪಾಲು ಕನ್ನಡಿಗರಿದ್ದಾರೆ, ಸರ್ಕಾರದ ಅಂಕಿಅಂಶ. ಸಸ್ಯಕಾಶಿ ಸೊಬಗು ಸವಿಯಲು ಜನಸಾಗರ, ಲಾಲ್ಬಾಗ್ನ ಸೌಂದರ್ಯ ನೋಡಲು ಜನಸ್ಥೋಮ, ಇಲಾಖೆಗೆ ಹರಿದು ಬಂತು 63 ಲಕ್ಷ ರೂಪಾಯಿ ಆದಾಯ. ಬೆಂಗಳೂರು ಮಂಗಳೂರು ಇನ್ನು 3 ದಿನ ರೈಲುಗಳ ಸಂಚಾರ ರದ್ದು, ಸಕಲೇಶಪುರ ಬಳಿ ಭರದಿಂದ ಸಾಗಿದ ಮಣ್ಣು ತೆರವು ಕಾರ್ಯಾಚರಣೆ. ಬನ್ನೇರುಘಟ್ಟ ಉದ್ಯಾನವನದಲ್ಲಿ ಆನೆ ದಿನದ ಸಡಗರ, ಗಜ ಪಡೆಗೆ ವಿಶೇಷ ಆಹಾರ, ಪರಿಸರ ಮಹತ್ವ ಕುರಿತು ಜಾಗೃತಿ, ಪ್ರವಾಸಿಗರು ಮಕ್ಕಳ ಕಲವರ. ಹಿಂಡನ್ಬರ್ಗ್ ದುರುದ್ದೇಶದ ವರದಿ, ಭಾರತದ ವರ್ಚಸ್ಸು ಹಾನಿಗೆ ಸಂಚು, ತಜ್ಞರು ಉದ್ಯಮಿಗಳ ಆಕ್ರೋಶ.